ನಮಸ್ಕಾರ, ನಾನು ಶ್ರೀವತ್ಸ, ರಂಗಕರ್ಮಿ, ಪತ್ರಕರ್ತ. Field Marshal Sam Manekshaw ಪಾರ್ಸಿಗಳ ಪಾಲಿಗೆ ಇವರು ಆಪ್ರೋ ಸ್ಯಾಮ್, ಗೂರ್ಖಾಗಳಿಗೆ ಮತ್ತು ಭಾರತೀಯ ಸೈನಿಕರಿಗೆ sam bahadur. ಮಾಣಿಕ್ ಷಾ ಅವರು ಹುಟ್ಟಿದ್ದು ಅಮೃತ್ಸರದಲ್ಲಿ. ಹಾಗಾಗಿ ಸಿಖ್ಖರು ಇವರನ್ನು ತಮ್ಮವರು ಅಂತ ಗರ್ವದಿಂದ ಹೇಳ್ಕೊಳ್ತಾರೆ. ನಿವೃತ್ತಿಯ ನಂತರ ಇವರು ನೀಲಗಿರಿಯಲ್ಲಿ ನೆಲೆ ನಿಂತರು. ತಮಿಳುನಾಡಿನ ಜನ ಕೂಡ ಇವರು ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ತಾರೆ. ಇಂಥ ಅಪರೂಪದ ಹೆಮ್ಮೆಯ ವೀರ ಸೇನಾನಿ ನಮ್ಮನ್ನು ಅಗಲಿ ಜೂನ್ 27ಕ್ಕೆ 26 ವರ್ಷಗಳ ಸಂದಿವೆ.
ದೇಹದಲ್ಲಿ 7 ಗುಂಡುಗಳು ಹೊಕ್ಕಿದ್ದರೂ ಕತ್ತೆ ಒದ್ದಿದೆ ಎಂದು ಹೇಳಿ ಬದುಕಿ ಬಂದು ದೇಶಕ್ಕಾಗಿ ಸೇವೆ ಸಲ್ಲಿಸಿದ ವೀರಸೇನಾನಿ ಮಾಣಿಕ್ ಷಾ ನಮ್ಮನ್ನಗಲಿ 26 ವರ್ಷಗಳಾಗಿವೆ. 1971ರ ಏಪ್ರಿಲ್ ತಿಂಗಳು ಅದು. ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅಂದು ಕಂಡಾಪಟ್ಟೆ ತಲೆಬಿಸಿಯಲ್ಲಿದ್ದರು, ಸಿಟ್ಟಾಗಿದ್ದರು. ಏಕೆಂದರೆ ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಅಸ್ಸಾಂಗಳಲ್ಲಿ ಪೂರ್ವ ಪಾಕಿಸ್ತಾನದಿಂದ ನಿರಾಶ್ರಿತರ ಪ್ರವಾಹವೇ ಹರಿಯಲಾರಂಭಿಸಿತ್ತು. ಪ್ರಧಾನಮಂತ್ರಿಗಳು ಮಾಡಬಹುದಾದದನ್ನೆಲ್ಲ ಮಾಡಿಯಾಗಿತ್ತು. ನಿರಾಶ್ರಿತರ ಸಮಸ್ಯೆಯನ್ನು ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ಕೂಡ ಎತ್ತಿಕೊಂಡು ಹೋದರು. ಇದು ಭಾರತ ಪಾಕಿಸ್ತಾನಗಳ ಆಂತರಿಕ ಸಂಗತಿ ಎಂದು ಎಲ್ಲರೂ ತಮಾಷೆ ನೋಡಲು ಕುಳಿತಂತಿತ್ತು ಆ ಸನ್ನಿವೇಶ. ಸಮಸ್ಯೆಯನ್ನು ನಿಭಾಯಿಸುವ ಕೊನೆಯ ಪ್ರಯತ್ನ ಎಂಬಂತೆ ಪ್ರಧಾನಮಂತ್ರಿಗಳು ಕ್ಯಾಬಿನೆಟ್ ಮತ್ತು ಹಿರಿಯ ಮಿಲಿಟರಿ ಅಧಿಕಾರಿಗಳನ್ನೊಳಗೊಂಡ ಉನ್ನತ ಮಟ್ಟದ ಸಭೆಯನ್ನು ಅಂದು ಕರೆದಿದ್ದರು. ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ನೆರೆದಿದ್ದ ಎಲ್ಲರನ್ನೂ ಕೇಳಿದಂತೆ ಮಿಲಿಟರಿ ಜನರಲ್ ಮಾಣಿಕ್ ಶಾರನ್ನು ನಿರಾಶ್ರಿತರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಕೇಳಿದರು. ಮಾಣಿಕ್ ಷಾ ನನಗೂ ಅದಕ್ಕೂ ಏನೇನೂ ಸಂಬಂಧವಿಲ್ಲ ಎಂದು ನಿರ್ಭಾವುಕರಾಗಿ ಉತ್ತರಿಸಿ ಸುಮ್ಮನಾದರು. ಈ ಸಂದರ್ಭದಲ್ಲಿ ನೀವು ಮುಂದುವರಿಯಬೇಕೆಂಬುದು ನಮ್ಮ ಅಪೇಕ್ಷೆ ಎಂದರು ಇಂದಿರಾ ಗಾಂಧಿ. ಮಾಣಿಕ್ ಷಾ ಅವರಿಗೆ ಬೇಕಿದ್ದಿದ್ದು ಕೂಡ ಇದೆ. ಅವರು ಎಲ್ಲವನ್ನೂ ಸಿದ್ಧಪಡಿಸಿಕೊಂಡೇ ಹೋಗಿದ್ದರು. ಪ್ರಧಾನಮಂತ್ರಿಗಳ ಮುಂದೆ ಎಲ್ಲವನ್ನೂ ಹರಡಿಕೊಂಡು ವಿವರಿಸತೊಡಗಿದರು.
ಆರ್ಮಿ ಒಂದೇ ಸಮಸ್ಯೆಯನ್ನು ಬಗೆಹರಿಸೋಕೆ ಸಾಧ್ಯ ಅಂತ ಇಂದಿರಾ ಗಾಂಧಿ ಅವರಿಗೆ ತಿಳಿದು ಹೋಗಿತ್ತು. ಮಾಣಿಕ್ ಷಾ ಅವರ ಎಲ್ಲ ಷರತ್ತುಗಳಿಗೆ ಒಪ್ಪಿದ್ರು. ನೀವೇ ಸೇನಾ ನಾಯಕರು, ಮುಂದುವರೆಯಿರಿ ಅಂದರು ಅಷ್ಟೇ. ಆಮೇಲೇನಾಯಿತು ನೀವೇ ನೋಡಿ.
indian army ಗೆ JS Arora ಮತ್ತು JFR Jacob ಅವರಂಥ ಸೇನಾನಿಗಳು ಸಿಕ್ಕರು. ನೆಹರು ಕಾಲದಿಂದ ಜಡ್ಡುಗಟ್ಟಿದ್ದ ಮಿಲಿಟರಿಗೆ ಶಕ್ತಿ ಬಂತು. ದೇಶಕ್ಕೆ ದೇಶವೇ 62ರ ಸೋಲನ್ನು ಮರೆಯಿತು. ಭಾರತೀಯ ಪ್ಯಾರಾ ಜಂಪಿಂಗ್ ಪಡೆಯ ಸಾಹಸವನ್ನು ಸಾಕ್ಷಾತ್ ಅಮೆರಿಕ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡಿತ್ತು. ಎಲ್ಲಕ್ಕಿಂತ ಹೆಚ್ಚಿಗೆ ಪ್ರಧಾನಿ ಇಂದಿರಾರನ್ನು ದೇಶ ದುರ್ಗೆ ಎಂದು ಕರೆಯಿತು.
ಇಷ್ಟೆಲ್ಲ ನಡೆಯಲು ಮುಖ್ಯ ಕಾರಣ ಅದೇ ಸ್ಯಾಮ್. ಸ್ಯಾಮ್ ಹೊರ್ಮುಸ್ಜಿ ಫ್ರಾಮ್ಜಿ ಜಮ್ಶೆಡ್ಜಿ ಮಾಣಿಕ್ ಶಾ, ಭಾರತೀಯ ಮಿಲಿಟರಿಯ ಅಕ್ಕರೆಯ sam bahadur, ಭಾರತದ ಮೊದಲ field marshal Manekshaw. ಇವರು ಬಾಂಗ್ಲಾ ವಿಮೋಚನೆಯಿಂದ ಒಂದೇ ರಾತ್ರಿಯಲ್ಲಿ ಹೀರೋ ಆಗಲಿಲ್ಲ. ಭಾರತೀಯ ಸೇನೆಯಲ್ಲಿ ಜನರಲ್ ತಿಮ್ಮಯ್ಯ ಹೇಗೋ, ಎಎಸ್ ವೈದ್ಯ ಹೇಗೋ ಅದೇ ಸಾಲಿಗೆ ಸೇರುವವರು field marshal Manekshaw. ಸ್ವತಃ ಜನರಲ್ ಆದರೂ ಯುದ್ಧರಂಗದ ಪ್ರತ್ಯಕ್ಷ ಅನುಭವವಿದ್ದವರು general Sam Manekshaw. British Indian ಆರ್ಮಿಯ ಕಾಲದಲ್ಲೇ ಅಧಿಕಾರಿಯಾಗಿದ್ದ ಶಾ ಭಾರತೀಯರಾದರೂ ಬ್ರಿಟಿಷರ ಮನಗೆದ್ದವರು. ಸಂಪೂರ್ಣ ಬ್ರಿಟಿಷರೇ ಇದ್ದ ಬ್ರಿಟಿಷ್ ರಾಯಲ್ ಸ್ಕ್ವಾಡ್ನ ಸದಸ್ಯರಾದ ಕೆಲವೇ ಕೆಲವು ಭಾರತೀಯರಲ್ಲಿ ಮಾಣಿಕ್ ಶಾ ಕೂಡ ಒಬ್ಬರು. ನಂತರ 12ನೇ ಫ್ರಂಟಿಯರ್ ಫೋರ್ತ್ ರೆಜಿಮೆಂಟ್ ಅಥವಾ 54ನೇ ಸಿಖ್ ರೆಜಿಮೆಂಟ್ಗೆ ಮಾಣಿಕ್ ಶಾ ಅವರನ್ನು ನೇಮಕ ಮಾಡಲಾಯಿತು. 54ನೇ ಸಿಖ್ ರೆಜಿಮೆಂಟಿನಲ್ಲಿದ್ದಾಗಲೇ ಇಂಗ್ಲೆಂಡ್ ಎರಡನೇ ಮಹಾಯುದ್ಧಕ್ಕೆ ಧುಮುಕಿತು. 1942ನೇ ಇಸ್ವಿ ಫೆಬ್ರವರಿ 22ರಂದು ಬರ್ಮಾವನ್ನು ಮುತ್ತಿದ ಜಪಾನಿಗಳು ವಶಕ್ಕೆ ಪಡೆದಿದ್ದರು. ದಟ್ಟ ಕಾಡು ಮಧ್ಯೆ ಹರಿಯುತ್ತಿದ್ದ ಸಿಟ್ಟಾಂಗ್ ನದಿ, ಜಪಾನಿ ಪಡೆಗಳ ಜೊತೆ ಸ್ಥಳೀಯ ಪರಿಸರವನ್ನು ಅರಿತಿದ್ದ ಬೋಸರ ಸೇನೆಯೂ ಇತ್ತು. ಬ್ರಿಟಿಷರಂತ ಬ್ರಿಟಿಷರೇ ಒಮ್ಮೆ ಹೆದರಿದ್ದರು. ಆಗ ಅವರಿಗೆ ಕಂಡವರು ಮಾಣಿಕ್ ಶಾ. ಖಾಲಿ ಜಾಗಕ್ಕೆ ನುಗ್ಗುವುದಕ್ಕೂ ಮರುವಶ ಮಾಡಿಕೊಳ್ಳುವುದಕ್ಕೂ ವ್ಯತ್ಯಾಸವಿದೆ ಎಂದು ಅರಿತಿದ್ದ ಬ್ರಿಟಿಷ್ ಪಡೆ ಅಕ್ಷರಶಃ ಮಾಣಿಕ್ ಶಾ ಅವರನ್ನು ಗಲ್ಲುಗಂಬಕ್ಕೆ ಕಟ್ಟುವಂತೆ ಬರ್ಮಾಕ್ಕೆ ಕಳುಹಿಸಿಯೇ ಬಿಟ್ಟಿತ್ತು.
ಯುದ್ಧ ಭಯಾನಕವಾಗಿತ್ತು. ಜಪಾನಿಯರ ಕೈಯಲ್ಲಿ ಆಗಲೇ ಅತ್ಯಾಧುನಿಕ ಶಸ್ತ್ರಗಳಿದ್ವು. ನೋಡ್ ನೋಡ್ತಾನೆ ಮಾಣಿಕ್ ಶಾ ಅವರ 50% ಸೈನಿಕರ ಬಲಿದಾನ ನಡೆದೇ ಹೋಗಿತ್ತು. ಜೊತೆಗೆ ಸ್ವತಃ ಅವರ ಕೈಯಲ್ಲಿದ್ದ ಗುಂಡುಗಳೇ ಖಾಲಿಯಾಗಿತ್ತು. ವೈಯಕ್ತಿಕ ಯುದ್ಧಶಸ್ತ್ರ ಅಂದರೆ ಬರೀ ಖುಕ್ರಿಯಿಂದ ತನ್ನ ಪಡೆಗಳಿಗೆ ಹೋರಾಡೋದಕ್ಕೆ ಮಾಣಿಕ್ ಶಾ ಆಜ್ಞೆ ಮಾಡಿದ್ರು. ಅದರ ಪರಿಣಾಮ ಘೋರವಾಗಿತ್ತು. ಸ್ವತಃ ಮಾಣಿಕ್ ಶಾ ಅವರಿಗೆ 7 ಗುಂಡುಗಳು ತೀರಾ ಹತ್ತಿರದಿಂದ ಅವರ ದೇಹವನ್ನು ಹೊಕ್ಕಿತ್ತು. ಮಹಾಯೋಧ ನೆಲಕ್ಕುರುಳಿ ಬಿದ್ದಿದ್ರು.
ಕ್ಯಾಪ್ಟನ್ GM ದಿವಾನ್ ಬ್ರಿಟಿಷ್ ಶಿಷ್ಟಾಚಾರದಂತೆ ನೆಲಕ್ಕೆ ಬಿದ್ದಿದ್ದ ಮಾಣಿಕ್ ಶಾ ಅವರ ಬಳಿ ಬಂದು, ಸ್ಯಾಮ್, ನೀನು ಸತ್ತರೆ ನಾನು ನಿನಗೆ ಮಿಲಿಟರಿ ಕ್ರಾಸ್ ಅಂದರೆ ಬ್ರಿಟನ್ನಿನ ಮೂರನೇ ಶೌರ್ಯ ಪ್ರಶಸ್ತಿಯನ್ನು ನೀಡಲಾಗುವುದಿಲ್ಲ ಎಂದ. ಅರೆ, ನಾನು ಸತ್ತಿಲ್ಲ ಎಂದ ಶಾ 7 ಗುಂಡುಗಳನ್ನು ದೇಹದಲ್ಲಿ ಹೊತ್ತು ದಡಕ್ಕನೆ ಎದ್ದು ನಿಂತರು. ಕ್ಯಾಪ್ಟನ್ ದಿವಾನ್ ಯುದ್ಧರಂಗದಲ್ಲೇ ತಾತ್ಕಾಲಿಕ ಮಿಲಿಟರಿ ಕ್ರಾಸ್ ಅನ್ನು ಮಾಣಿಕ್ ಶಾ ಅವರಿಗೆ ಪ್ರದಾನ ಮಾಡಿದರು. ನಂತರ ಶಾರನ್ನು ಪೂರ್ವ ಬಂಗಾಳದ ಆಸ್ಪತ್ರೆಯೊಂದಕ್ಕೆ ಸೇರಿಸಲಾಯಿತು. ಅವರ ಶ್ವಾಸಕೋಶ ಮತ್ತು ಜಠರಗಳಿಗೆ ತೀವ್ರ ಹಾನಿಯಾಗಿತ್ತು. ಆದರೂ ಎದ್ದು ನಿಲ್ಲುತ್ತಿದ್ದ ಶಾರನ್ನು ನೋಡಿ ಬ್ರಿಟಿಷ್ ವೈದ್ಯನೊಬ್ಬ, ಸ್ಯಾಮ್, ನಿನಗೇನಾಯಿತು ಎಂದು ಪ್ರಶ್ನಿಸಿದ. ಏನಿಲ್ಲ, ಕತ್ತೆ ಒದ್ದು ಬಿಟ್ಟಿತು ಎಂದು ಮಾಣಿಕ್ ಶಾ ಮಂಕಾಗಿ ಬಿಟ್ಟರು. ತೆಳ್ಳಗಿನ ದೇಹ ಅಷ್ಟು ಸುಲಭಕ್ಕೆ ಪ್ರಾಣ ಕಳೆದುಕೊಳ್ಳಲು ಸಿದ್ಧವಿರಲಿಲ್ಲ. ಏಕೆಂದರೆ ಮುಂದೊಂದು ದಿನ ದೇಶಕ್ಕೆ ಅವರು ಬೇಕಾಗಿತ್ತು. ಬರ್ಮಾ ಯುದ್ಧದ ನಂತರ ಬ್ರಿಟಿಷ್ ಸರ್ಕಾರ ಶಾರಿಗೆ ಸಕಲ ಮಿಲಿಟರಿ ಮರ್ಯಾದೆಗಳೊಂದಿಗೆ ಮಿಲಿಟರಿ ಕ್ರಾಸ್ ಅನ್ನು ನೀಡಿ ಗೌರವಿಸಿತು. ಆ ಮಿಲಿಟರಿ ಕ್ರಾಸ್ ಮುಂದೆ ಭಾರತದ ಮಹತ್ವಾಕಾಂಕ್ಷೆಯ ಕಾರ್ಯಾಚರಣೆಯೊಂದಕ್ಕೆ ಹೇತುವಾಯಿತು.
ಇಷ್ಟೆಲ್ಲ ಯಶೋಗಾಥೆ ಹೊಂದಿದ್ದರೂ ಮಾಣಿಕ್ ಷಾ ಭಾರತೀಯರೇ ನಡೆಸಿದ ಪಿತೂರಿಯಿಂದ ನರಳಬೇಕಾಯಿತು. ಮಾಣಿಕ್ ಷಾ ಪಾಕಿಸ್ತಾನ ಪರವಾದ ವ್ಯಕ್ತಿ ಎಂದು ತಪ್ಪಾಗಿ ಬಿಂಬಿಸಲಾಯಿತು. ಇಂದಿರಾ ಗಾಂಧಿ ಮಾಣಿಕ್ ಶಾರನ್ನು ಹಣಿಯಲು ಮುಂದಾದರು. ನಿವೃತ್ತರಾದಾಗ ಸಿಗಬೇಕಾದ ಮೊತ್ತವನ್ನು ತಡೆಹಿಡಿದರು. ಎಷ್ಟೋ ದಶಕ ಕಳೆದ ನಂತರ ಮಾಣಿಕ್ ಷಾ ವಯೋಸಹಜ ಕಾಯಿಲೆಯಿಂದ ದೆಹಲಿಯ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಅಂದಿನ ರಾಷ್ಟ್ರಪತಿ ಅಬ್ದುಲ್ ಕಲಾಂ field marshal ಅವರನ್ನು ನೋಡಲು ಆಸ್ಪತ್ರೆಗೆ ಹೋಗಿದ್ದರು. ಕೃಶವಾಗಿ ಮಲಗಿದ್ದ ನೀಳಕಾಯವನ್ನು ನೋಡಿದ್ದ ಕಲಾಂ, ಜನರಲ್, ನಮ್ಮಿಂದ ನಿಮಗೇನಾಗಬೇಕು ಹೇಳಿ ಎಂದಾಗ ಮಾಣಿಕ್ ಷಾ ಏನೆಂದರು ಗೊತ್ತೇ? ನನ್ನ ನಿವೃತ್ತಿ ಹಣವನ್ನು ನನಗೆ ಕೊಡಿಸಿ ಪ್ಲೀಸ್. ಕಲಾಂ ಕಣ್ಣೊರೆಸಿಕೊಂಡು ಪ್ರಧಾನಿ ವಾಜಪೇಯಿಯವರಿಗೆ ಕರೆ ಮಾಡಿದರು. ಫೀಲ್ಡ್ ಮಾರ್ಷಲಿಗೆ ಸಿಗಬೇಕಾದುದು ಸಿಕ್ಕಿದ್ದು ಆಗಲೇ. ಹೀಗೆ ಭಾರತದ ಆಡಳಿತದಿಂದಲೂ ನಿಕೃಷ್ಟವಾಗಿ ಶತ್ರು ರಾಷ್ಟ್ರದಿಂದಲೂ ಆಪಾದನೆಗೊಳಗಾದರೂ ಭಾರತದ ಎರಡನೇ Chief of Army Staff Field Marshal Sam Manekshaw.
1947 ದೇಶ ವಿಭಜನೆಯಾದಾಗ ಪಾಕಿಸ್ತಾನದ ಜನಕ ಜಿನ್ನಾ ಅವರೇ ಇವರಿಗೆ ದೊಡ್ಡ ಸ್ಥಾನಮಾನ ನೀಡುವ ಭರವಸೆಯೊಂದಿಗೆ ಲಾಹೋರಿಗೆ ಕರೆದಿದ್ರು. ಆದರೆ ಇವರು ಆರಿಸ್ಕೊಂಡಿದ್ದು ಭಾರತವನ್ನು. ಇಂಥ ಧೀರೋದ್ದಾತ ವೀರ ಸೇನಾನಿಗೆ ಒಂದು ಸಲಾಂ ಹೇಳಲೇಬೇಕಲ್ಲ.